ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಪ್ರತ್ಯಂಗಿರಾ ಪೂಜೆಯನ್ನು ಹನುಮಂತ ಯಾಕೆ ನಿಲ್ಲಿಸಲು ಹೊರಟಿದ್ದನು, ಪ್ರತ್ಯಂಗಿರಾ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೆ ಪ್ರತ್ಯಂಗಿರಾ ದೇವಿಗೆ ಹೆಸರಿಟ್ಟವರು ಯಾರು ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ರಾಮಾಯಣದ ಪ್ರಕಾರ ರಾಕ್ಷಸ ರಾಜನ ಮಗ ರಾಜಕುಮಾರ ಇಂದ್ರಜಿತ್ ರಾಮನು ಲಂಕೆಯಲ್ಲಿ ಯುದ್ಧ ಮಾಡುವಾಗ ರಾವಣನು ನಿಕುಂಬಲ ಹೋಮವನ್ನು ಮಾಡುತ್ತಿದ್ದನು. ಆ ಯಾಗವು ಪ್ರತ್ಯಂಗಿರಾ ದೇವಿಯ ಪವಿತ್ರ ಆಚರಣೆಯಾಗಿದೆ. ಆದರೆ ಭಗವಾನ್ ಹನುಮಂತನು ಈ ಆಚರಣೆಯನ್ನು ನಿಲ್ಲಿಸಲು ಪ್ರಯತ್ನಿಸಿದನು. ಏಕೆಂದರೆ ಅವನು ಯಾಗವನ್ನು ಪೂರ್ಣಗೊಳಿಸಿದರೆ ಅದು ಇಂದ್ರಜಿತ್ನ ಸಂಪೂರ್ಣ ಅಜೇಯತೆಯನ್ನು ನೀಡುತ್ತದೆ. ಹಾಗಾಗಿ ಹನುಮಂತ ದೇವರಿಗೂ ಗೊತ್ತಿತ್ತು ಪ್ರತ್ಯಂಗಿರಾ ದೇವಿಯ ಪೂಜೆಯ ಒಂದು ಶಕ್ತಿ. ಹಾಗಾಗಿ ಎಲ್ಲರೂ ತಪ್ಪದೇ ಪ್ರತ್ಯಂಗಿರಾ ದೇವಿಯ ಆರಾಧನೆಯನ್ನು ಮಾಡಿ. ಪ್ರತ್ಯಂಗಿರಾ ದೇವಿಗೆ ಹೆಸರಿಟ್ಟವರು ಯಾರು ಅಂತ ಈಗ ನೋಡೋಣ ಬನ್ನಿ. ಪ್ರತ್ಯಂಗಿರಾ ಮತ್ತು ಅಂಗೀರ ಎಂಬ ಇಬ್ಬರು ಋಷಿಗಳು ಮಂತ್ರದ ಮೂಲಕ ದೇವಿಯನ್ನು ಹುಡುಕಲು ಧ್ಯಾನಿಸುತ್ತಿದ್ದರು ಎಂದು ಇನ್ನೊಂದು ಆವೃತ್ತಿ ಹೇಳುತ್ತದೆ. ದೇವಿಗೆ ಹೆಸರಿಲ್ಲ ಮತ್ತು ಅವಳಿಗೆ ಹೆಸರಿಡುವ ಹಕ್ಕನ್ನು ದೇವಿಯು ಅವರಿಗೆ ಕೊಟ್ಟಳು. ಋಷಿಗಳು ಆಕೆಗೆ ಪ್ರತ್ಯಂಗಿರಾ ದೇವಿ ಎಂದು ಹೆಸರಿಟ್ಟರು. ದಕ್ಷಿಣ ಭಾರತದಲ್ಲಿ ಪ್ರತ್ಯಂಗಿರಾವನ್ನು ಅಥರ್ವಣ ಭದ್ರಕಾಳಿ ಎಂದು ಕರೆಯಲಾಗುತ್ತದೆ. ಅವರು ಮಾಟಮಂತ್ರ ಮತ್ತು ವಾಮಾಚಾರದ ಪರಿಣಾಮಗಳನ್ನು ಹಿಮ್ಮೆಟ್ಟಿಸುವ ಶಕ್ತಿಯನ್ನು ಹೊಂದಿದ್ದಾರೆ. ಅಥರ್ವವೇದದ ಆಡಳಿತ ದೇವತೆಯಾದ ಕಾರಣ ಆಕೆಗೆ ಈ ಹೆಸರು ಬಂದಿದೆ. ಅಥರ್ವವೇದವು ಅನೇಕ ಮಂತ್ರಗಳನ್ನು ಹೊಂದಿದೆ. ಅದು ರೋಗಗಳನ್ನು ಗುಣಪಡಿಸುತ್ತದೆ ಮತ್ತು ಮಾಂತ್ರಿಕ ಸೂತ್ರಗಳನ್ನು ಹೊಂದಿದೆ. ಇನ್ನು ಪ್ರತ್ಯಂಗಿರಾ ಪೂಜೆಯನ್ನು ಹೇಗೆ ಯಾವ ದಿನ ಮಾಡಬೇಕು ಅಂತ ನೋಡೋದಾದರೆ, ಪ್ರತಿದಿನ ಪ್ರತ್ಯಂಗಿರಾ ಗಾಯತ್ರಿ ಮಂತ್ರವನ್ನು ಪಠಿಸುವುದು ಉತ್ತಮ. ಆದಾಗಿಯೂ ನೀವು ಪ್ರತಿದಿನ ಪಠಿಸಲು ಸಾಧ್ಯವಾಗದಿದ್ದರೆ ಮಂಗಳವಾರ ಮತ್ತು ಶುಕ್ರವಾರ ಉತ್ತಮ ದಿನಗಳು. ಅದರಲ್ಲೂ ಅಷ್ಟಮಿ, ಅಮಾವಾಸ್ಯೆ ಮತ್ತು ಪೂರ್ಣಿಮಾ ಪ್ರತ್ಯಂಗಿರಾ ದೇವಿಗೆ ಸಮರ್ಪಿತವಾದ ತಿಥಿಗಳು. ಇನ್ನು ಸ್ವಾತಿ ನಕ್ಷತ್ರದ ದಿನಗಳು ಸಹ ದೇವಿಯನ್ನು ಪೂಜಿಸಲು ಮಂಗಳಕರ ದಿನಗಳಾಗಿದೆ. ಅದರಲ್ಲೂ ಮಂಗಳವಾರ ಅಷ್ಟಮಿ ಬಂದಾಗ ಅಥವಾ ಈ ಸ್ವಾತಿ ನಕ್ಷತ್ರದ ಸಂಯೋಜನೆಯೊಂದಿಗೆ ಬಂದಾಗ ಉತ್ತಮ ತಿಥಿ ಅಂತಲೇ ಹೇಳ್ಬೋದು. ನೀವು ಮಂಗಳಹೋರ ಸಮಯದಲ್ಲಿ ಅಥವಾ ಸೂರ್ಯಾಸ್ತದ ನಂತರ ಅಥವಾ ತಡರಾತ್ರಿಯಲ್ಲಿ ಮಂತ್ರವನ್ನು ಪಠಿಸಬೇಕು. ಪ್ರತ್ಯಂಗಿರಾ ದೇವಿಯ ಗಾಯತ್ರಿ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಕನಿಷ್ಠ ಒಂಬತ್ತು ಬಾರಿ ಜಪಿಸಬೇಕು. ಇದನ್ನು ಸಾವಿರದ ಎಂಟು ಬಾರಿ ಕೂಡ ನೀವು ಜಪಿಸಬಹುದು. ನಿಮಗೆ ಮಂಗಳಹೋರ ಸಮಯ ಯಾವಾಗ ಅಂತ ಗೊತ್ತಾಗದೇ ಇದ್ದರೆ ನೀವು ಇಂಟರ್ನೆಟ್ಟಲ್ಲಿ ಮಂಗಳಹೋರ, ಟುಡೇಸ್ ಮಂಗಳಹೋರ ಅಥವಾ ಇವತ್ತಿನ ಮಂಗಳಹೋರ ಅಂತ ಹಾಕಿದ್ರೆ ಅದ್ರ ಸಮಯ ಬರುತ್ತೆ. ಆವಾಗ ನೀವು ಪಠಣೆ ಮಾಡ್ಬೋದು. ಅದಷ್ಟೇ ಅಲ್ಲದೆ ಶಕ್ತಿ ದೇವತೆಯು ಪ್ರತ್ಯಂಗಿರಾ ದೇವಿ ಹತ್ರ ಎರಡು ಮಾತುಗಳನ್ನ ತಗೊಂಡಿದ್ದಾಳಂತೆ. ಅದೇನು ಅಂತ ಅಂದರೆ, ಯಾರು ನಿನ್ನ ಬಳಿ ಅಂದರೆ ಯಾವುದೇ ಸಮಯದಲ್ಲಿ ಹೇಗೆ ನಿನ್ನನ್ನು ಆರಾಧನೆ ಮಾಡಿದರೂ ನೀನು ಅವರಿಗೆ ಒಂದು ಫಲವನ್ನು ಕೊಡಬೇಕು ಅಂತ.
ಮತ್ತು ಇನ್ನೊಂದು ಏನಂದರೆ, ನೀನು ಕೊಟ್ಟ ಫಲ ಅಥವಾ ನೀನು ಕೊಟ್ಟ ಒಂದು ಶಕ್ತಿಯನ್ನು ಯಾವುದೇ ಶಕ್ತಿಯಿಂದಲೂ ಅದನ್ನು ಒಂದು ನಾಶ ಮಾಡಲು ಸಾಧ್ಯ ಆಗಬಾರ್ದು ಅಂತ ಹೇಳಿ ಒಂದು ವರ ಕೊಟ್ಟಿದ್ದಾರಂತೆ. ಹಾಗಾಗಿ ಪ್ರತ್ಯಂಗಿರಾ ದೇವಿಯನ್ನು ಯಾವಾಗ ಯಾರು ಬೇಕಾದರೂ ಆರಾಧನೆಯನ್ನು ಮಾಡ್ಬೋದು. ಅದರ ಶಕ್ತಿ, ಅದರ ದೇವಿಯ ಒಂದು ಫಲ ನಿಮಗೆ ಅಷ್ಟು ರೀತಿಯಾಗಿ ಕೆಲಸ ಮಾಡುತ್ತದೆ. ನಿಮಗೆ ಯಾವಾಗಲೂ ಆರೋಗ್ಯದಲ್ಲಿ ಒಂದು ತೊಂದರೆ ಬರ್ತಿದ್ರೆ, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಬರ್ತಿದ್ರೆ, ಹಾಗೆ ಮನೆಯಲ್ಲಿ ಜಗಳಗಳು ಬರ್ತಿದ್ರೆ, ಹಾಗೆ ಏನೇ ಒಂದು ಅಡೆತಡೆಗಳು ಅಥವಾ ಬಿಕ್ಕಟ್ಟುಗಳು ಬರ್ತಿದ್ರೆ ಈ ಪ್ರತ್ಯಂಗಿರಾ ದೇವಿಯನ್ನು ಆರಾಧನೆ ಮಾಡಿ. ನೀವೇನೂ ಮಾಡೋದು ಬೇಡ, ಒಂದು ಸುಮ್ಮನೆ ಒಂದು ಸಂಕಲ್ಪ ಮಾಡಿ ತಾಯಿಯ ಒಂದು ಹೆಸರೇಳಿ ಅವತ್ತಿನಿಂದ ಶುರು ಮಾಡಿ ನೋಡಿ. ಈ ಹೇಳಿದ ಒಂದು ವಿಶೇಷ ದಿನಗಳಲ್ಲಂತೂ ಹೇಳಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಫಲ ಸಿಗುತ್ತೆ. ನಿಮ್ಮ ಮೇಲೆ ಯಾರೇ ಒಂದು ಮಾಟ ಮಂತ್ರ ವಾಮಾಚಾರಗಳು ಮಾಡಿದರೂ ನಿಮಗೆ ಅದರ ಒಂದು ಎಫೆಕ್ಟು ತಾಗೋಲ್ಲ. ಹಾಗಾಗಿ ಈ ಗಾಯತ್ರಿ ಮಂತ್ರವನ್ನು ಈಗ ನೋಡೋಣ ಬನ್ನಿ.
ಪ್ರತ್ಯಂಗಿರಾ ಗಾಯತ್ರಿ ಮಂತ್ರ. ಓಂ ಅಪರಾಜಿತಾಯೈ ವಿದ್ಮಹೇ ಶತ್ರುನಿಷೂದಿನೈ ಧೀಮಹಿ ತನ್ನೋ ಪ್ರತ್ಯಂಗಿರಾ ಪ್ರಚೋದಯಾತ್.
ಇದು ಅತ್ಯಂತ ಶಕ್ತಿಶಾಲಿ ಪ್ರತ್ಯಂಗಿರಾ ಗಾಯತ್ರಿ ಮಂತ್ರವಾಗಿದೆ. ಇದರ ಜೊತೆಗೆ ನೀವೇನಾದರೂ ಹೇಳಲು ಬಯಸಿದರೆ ಈ ಪ್ರತ್ಯಂಗಿರಾ ದೇವಿಯ ಮೂಲ ಮಂತ್ರ ಸಹ ಇದೆ, ಅದನ್ನು ನಾನು ಇಲ್ಲಿ ಹೇಳಿರ್ತೀನಿ. ದಯವಿಟ್ಟು ಇದನ್ನು ಸಾಧ್ಯ ಆದರೆ ಹೇಳಿ ನೋಡಿ. ಪ್ರತ್ಯಂಗಿರಾ ದೇವಿ ಮೂಲ ಮಂತ್ರ.
ಓಂ ಕ್ಷಾಂ ಪಕ್ಷಜ್ವಾಲಜಿಹ್ವೆ ಕರಾಳ ಪ್ರತ್ಯಂಗಿರೇ ಕ್ಷಾಂ ಹ್ರೀಂ ಹೂಂ ಫಟ್.
ಈ ಎರಡು ಮಂತ್ರಗಳಲ್ಲಿ ನಿಮಗೆ ಯಾವ ಮಂತ್ರ ಹೇಳಲು ಒಂದು ಸುಲಭ ಆಗುತ್ತೆ, ಸರಳ ಆಗುತ್ತೆ, ಆ ಮಂತ್ರವನ್ನು ಪಠಣೆ ಮಾಡಿ. ಹಾಗೆ ಉಚ್ಚಾರಣೆ ಯಾವಾಗಲೂ ಸರಿಯಾಗಿರಬೇಕು, ಆಗಲೇ ಅದರ ಮಂತ್ರದ ಒಂದು ಫಲ ನಿಮಗೆ ಸಿಗೋದು. ಇನ್ನು ಈ ದೇವಿಯನ್ನು ಆರಾಧನೆ ಮಾಡಬೇಕಾದ್ರೆ ಈ ನೈವೇದ್ಯ ಒಂದು ಹೂವು ಏನು ಅಂತಂದರೆ ಹೂವು ಕೆಂಪು ಬಣ್ಣದಾಗಿರಬೇಕು. ಹಾಗೆ ಈ ಒಂದು ನೈವೇದ್ಯಕ್ಕೆ ವಿಷಯಕ್ಕೆ ಬಂದರೆ ದಾಳಿಂಬೆ ಮತ್ತು ಮೊಸರನ್ನ, ಹಾಗೆ ಈ ದ್ರಾಕ್ಷಿ ಹಣ್ಣು, ಈ ಹುಳಿ ಪದಾರ್ಥ ಅಂದರೆ ಈ ಪುಳಿಯೋಗರೆ, ಈ ಹುಳಿ ಅಂಶ ಇರುವಂಥದ್ದು ಹೆಚ್ಚು ಈ ದೇವಿಗೆ ಪ್ರಿಯವಾಗಿದ್ದು, ಹಾಗಾಗಿ ಇದನ್ನು ಒಂದು ನೈವೇದ್ಯಕ್ಕೆ ಮಾಡಿದರೆ ತುಂಬ ನಿಮಗೆ ಒಂದು ಫಲ ಸಿಗುತ್ತೆ. ಇನ್ನು ಈ ಹೇಳಿದ ರೀತಿಯಲ್ಲೇ ಆ ಒಂದು ಪಠಣೆ ಮಾಡಿ ನೋಡಿ, ಹಾಗೆ ಪೂಜೆಯನ್ನು ಮಾಡಿ ನೋಡಿ, ನಿಮಗೆ ಇದರ ಫಲ ಖಂಡಿತವಾಗಿ ದೊರಕುತ್ತೆ. ಇನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ತಾಯಿಯ ಒಂದು ಅವತಾರ ಹೇಗಾಯಿತು ಅಂತ ವಿಡಿಯೋ ಇದೆ, ದಯವಿಟ್ಟು ಅದನ್ನು ಕೂಡ ಸಾಧ್ಯ ಆದರೆ ನೋಡಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.